ಏನದು ಲಶಿ? ನೋಡಿ, ಬೊಂಬೆಗಳೆಲ್ಲ ಇಟ್ಕೊಂಡು, ಯಾವುದೋ ಹಳೆ ಲ್ಯಾಪ್ಟಾಪ್ ನಂದು, ಓದೋ ಇಂಜಿನಿಯರಿಂಗ್ ಟೈಮಲ್ಲಿ ತೊಗೊಂಡಿದ್ದು. ಇದು ವರ್ಕ್ ಆಗಲ್ಲ ಇವಾಗ. 2013 ಮಾಡಲು. ಅದು ಡ್ಯೂಟಿ ಮಾಡು ಅಂತ ಹೇಳ್ತಾವಳೆ. ಆಹಾ ಹಾ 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 ಹಾ. ಇದು ಫ್ಯಾನ್ ಇದೆಯಲ್ಲ, ಈ ಬಾರ್ಬರ್ ಕಟ್ಟಿಂಗ್ ಶಾಪಲ್ಲಿ ಮಾಡ್ತಾರಲ್ಲ ಹೇರ್ ಡ್ರೈಯರ್ ಇಟ್ಕೊಂಡು, ಆ ಥರ ಆ ಫ್ಯಾನ್ ಹೇರ್ ಡ್ರೈಯರು. ಅದರಲ್ಲಿ ಅದು ಕೂದಲೇ ಇಲ್ಲ, ಕೂಮ್ ಮಾಡ್ತಾ ಇದೆಯಾ?
ಅದಕ್ಕೆ ಐತೆ ನೋಡು ಮೌಸಿಗೆ.
ಓಹೋ, ಇದು ಚಿಕ್ಕದು ವರ್ಕ್ ಮಾಡ್ತಾಯ್ತಾ ಲ್ಯಾಪ್ಟಾಪಲ್ಲಿ?
ಚಿಕ್ಕದು.
ಡ್ಯೂಟಿ ಮಾಡು ಡ್ಯೂಟಿ ಮಾಡು, ನಾನು ಎಡಿಟಿಂಗ್ ಮಾಡ್ತಾ ಇರ್ತೀನಲ್ಲ, ನೋಡ್ಕೊಂಡಿದ್ದಾಳೆ, ಅದಕ್ಕೆ ಡ್ಯೂಟಿ ಮಾಡು ಡ್ಯೂಟಿ ಮಾಡು ಅಂತ ಹೇಳ್ತಾವಳೆ ಗೊಂಬೆಗೆ.
ಇದು ಬರ್ತೇನೆ
ಬ್ರಷ್ ಮಾಡಿಲ್ಲ ನೀನು ಇನ್ನೂ. ಇದೆಲ್ಲ ರಾತ್ರಿ ಪೂರ್ತಿ ಪಕ್ಕದಲ್ಲಿ ಇಟ್ಕೊಂಡೆ ಮಲ್ಕೊಂಡವಳು ಇವಳು ಮಂಚದ ಮೇಲೆ ರಾತ್ರಿ ಎಲ್ಲ.
ಹಿಡ್ದಿಕ್ಕೆ ಹೆಂಗಾಗುತ್ತೆ?
ರಾತ್ರಿ ಎಲ್ಲ ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೊಂಡವಳಲ್ವಾ ಲಶಿ? ಮೌಸ್ ಅದು, ಅದು ಟೆಡಿ ಬೇರ್. ಹಾಂ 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 ಹಾಂ.
ಟಡ್ಡಿ.
ಇದು ನಾನು ಕೊಡಿಸಿದ್ದು. ಇದು ಸೆಲ್ ಹಾಕಿದ್ರೆ ವರ್ಕ್ ಆಗುತ್ತಿದು.
ಇಲ್ಲ, ಕಾಲೇ
ಹ್ಯಾಮ್ಲೆಸ್ಸಲ್ಲಿ ಕೊಡಿಸಿದ್ದೆ ಇದು.
ಕಾಲ್ ಗಯ ನೋಡೋಣ ಏನೇ.
ಆಮೇಲೆ ನಿನಗೆ ರಿಮೋಟ್ ಕಾರ್ ಅಲ್ವಾ ಆವಾಗ 2 years back.
ಅವಳೆಲ್ಲ ಏನಪ್ಪ ಕಿತ್ ಬಿಸಾಕೋನು.
ಹೇಯ್ ತೆಗಿ, ಕೂಂಬ್ ಇಟ್ಕೋಬಾರ್ದು ಬಾಯಲ್ಲಿ.
ಇಲ್ಲ ಇದು ನರ್ಸಕ್ಕೆಲ್ಲ ಇದು ಇದು ನರ್ಸಕ್ಕೆಲ್ಲ ನರ್ಸ.
ಹ್ಞೂ, ಹಾಂ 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 ಹಾಂ. ಅದಕ್ಕೇನು ಶೆಕೆ ಆಗ್ತಾಯಿಲ್ಲ ಬಿಡಮ್ಮ. ಛೀ, ಅದೆಲ್ಲ ಬಿಡು, ತೆಗಿ. So hi friends, very good morning. ಇವತ್ತು ಸಂಡೇ, 7:20, 7:30, 7:20 ಏನೋ ಎದ್ದಿದ್ದಾಯಿತು. ಸೊ ಹಾಲು ತಂದಿಲ್ಲ, ಆ್ಯಕ್ಚುಲಿ ನೆನ್ನೆನೇ ತರ್ತಾ ಇದ್ದೆ ಸಂಜೆ, ಬಟ್ ಇವತ್ತು ಸಂಡೇ ಅಲ್ವಾ ಅಂದ್ಕೊಂಡು ಏನು ತರಕ್ಕೆ ಹೋಗಲಿಲ್ಲ. ಆ್ಯಂಡ್ ನೋಡೋಣ, ಇವತ್ತು ಸಂಡೇ ಸ್ವಲ್ಪ ಮಾರ್ಕೆಟಿಗೆ ಹೋಗಬೇಕು. ತರಕಾರಿ ಅಂತೂ ತಂದೇ ಇಲ್ಲ. ಶ್ರೀರಾಮನವಮಿ ಹಬ್ಬದ ಹಿಂದಿನ ದಿನ ತಂದಿದ್ದೇನೋ ತರಕಾರಿ ಅಷ್ಟೇ, ಅವತ್ತಿಂದ ತಂದೇ ಇಲ್ಲ.
ಹಲೋ
ಅದನ್ನೇ ಮ್ಯಾನೇಜ್ ಮಾಡ್ತಾಯಿದ್ದೆ. ತರೋಣ ತರೋಣ ಫ್ರೆಶ್ ಆಗಿ ಸಂಡೇ ತರೋಣ, ಸ್ವಲ್ಪ ಲಮ್ಸಮ್ ಆಗಿ ಅಂದ್ಬಿಟ್ಟು ಇದ್ದೆ. ಗುಡ್ ಮಾರ್ನಿಂಗ್ ಹೇಳು.
Good morning.
ಇವನಿಗೇನು ಸ್ವಲ್ಪ ಹೇರ್ ಕಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ನೋಡಿಲ್ಲ, ಗೊತ್ತಿಲ್ಲ. ಆಯಿಲ್ ಬಾತ್ ಮಾಡ್ಸೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಆಯಿಲ್ ಹಚ್ಚಿ ಮೈಕ್ ಪೂರ್ತಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲ ನೋಡಿ
ಸ್ನಾನ ನೋಡಬೇಕು. ಅಣ್ಣಂಗೆ ಬಾಚ್ತಾ ಇದೆಯಾ ಶಶಿ? ಹಂಗೇನಾ ಬಾಚೋದು?
ಪಕ್ಕ.
ಅದು ಹೇರ್ ಡ್ರೈಯರಾ ಫ್ಯಾನು? ನೀನು ಎಲ್ಲಿ ಹಲ್ಲುಜ್ಜಿಲ್ಲ ನೀನು?
ಮೇಜರ್
ನೀನು ಹಲ್ಲುಜ್ಜಿಲ್ಲ ನೀನು. ಛೀ ಛೀ ಛೀ, ಡಟಿಗಲ್ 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 ಲಶಿಕಾ ಡಟಿಗಲ್.
ಕಟ್ಟಿಂಗ್. ನಾನು ಚೋಟಿ.
ಹಲ್ಲುಜ್ಜಿಲ್ಲ ನೀನು.
ನಾನು ಚೋಟಿ.
ಚೋಟಿನ ನೀನು?
ಆ ಚೋಟಿ ಓಟಿ ಪತ್ತಲ್.
ಚೋಟಿ ಮೋಟಿ ಪಟ್ಟಲ್.
ಅಯ್ಯೋ, ನಾನು ಮೊಟ್ಟು ಪೋತು.
ನೀನು ಮೋಟು, ಇವನು ಪಟ್ಲು.
ನಾನು ಮೊಟ್ಟು, ನಾನು ಪತ್ಲು.
ಹ್ಞೂ.
ಏನಿದೆ?
ಗುಡ್ ಮಾರ್ನಿಂಗ್ ಹೇಳು ಲಶಿ ನೀನು.
ಇಲ್ಲ.
ಲಶಿ ನೀನು ಹೇಳು ಗುಡ್ ಮಾರ್ನಿಂಗು.
ಬೇಡ.
ಏಯ್ ಸರಿಯಾಗಿ ಹೇಳು. Good morning.
ನಾನು
ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಮಾರ್ನಿಂಗ್.
ಅವಾಗ ಗುಡ್.
ಇನ್ನು ಬೆಳಗ್ಗೆ ಬ್ರೆಡ್ ಆಮ್ಲೆಟ್ ಮಾಡ್ತಾ ಇದ್ದೆ. ಇದಕ್ಕೆ ಚಟ್ನಿ ಇರಲೇಬೇಕು, ಕಡಲೆಬೀಜ ಚಟ್ನಿ, ಇಲ್ಲಾಂದರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ನಾಳೆ ದೋಸೆಗೂ ಕೂಡ ನೆನೆ ಹಾಕ್ತಾ ಇದ್ದೀನಿ. ಅದಕ್ಕೂ ಕಡಲೆ ಬೀಜ ಇರುತ್ತೆ ಅಂದ್ಬಿಟ್ಟು ಬರೀ ಇವಾಗ ಕಡಲೆ ಬೀಜನ ರೋಸ್ಟ್ ಮಾಡಿ ಇಟ್ಕೊಂಡು ಸಿಪ್ಪೆ ತೆಗೆದಿಟ್ಕೊಂಡಿರ್ತೀನಿ ನಾಳೆಗೆ. ಸೊ ಇವಾಗ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜನ ಚಟ್ನಿನ ಮಾಡ್ಕೊಳ್ತೀನಿ. ಇನ್ನು ಇಲ್ಲಿ ಚಟ್ನಿ ಕೂಡ ಪ್ರಿಪೇರ್ ಆಯಿತು. ಬ್ರೆಡ್ಡಿಗೆ ಒಂದು ಸ್ವಲ್ಪ ಆದರೆ ಸಾಕಾಗುತ್ತೆ ನಮಗೆ ಬ್ರೆಡ್ಡು. ನಾಳೆ ಮತ್ತೆ ಕಡಲೆ ಬೀಜ ತೆಗೆದಿಟ್ಕೊಂಡಿದ್ನಲ್ಲ, ಅದು ನಾಳೆ ಮತ್ತೆ ಫ್ರೆಶ್ ಆಗಿ ಮಾಡ್ಕೊಳ್ತೀನಿ. ಸಿಪ್ಪೆ ತೆಗೆದಿಟ್ಕೊಂಡ್ರೆ ರೋಸ್ಟ್ ಮಾಡಿಕೊಂಡು ಈಸಿ ಆಗುತ್ತೆ ಅಂತ. ಇನ್ನು ಸ್ವಲ್ಪ ಗ್ರಾಸರಿ ಐಟಮ್ಸ್ ಲಿಸ್ಟೆಲ್ಲ ಬರೀಬೇಕಿತ್ತು, ಮರ್ತೋಗ್ತೀವಿ ನಾವು ಪ್ರತಿ ಸಲನೂ ಹೀಗೆ ಗ್ರಾಸರಿ ಐಟಮ್ಸ್ ಲಿಸ್ಟ್ ಬರೆಯೋಣ ಅಂತ ಒಂದು ಶೀಟಲ್ಲೇ ಬರ್ತ್ಕೊಂಡ್ಬಿಡ್ತೀನಿ ಏನೇನು ಬೇಕು ಏನೇನು ಬೇಡ ಅಂದ್ಬಿಟ್ಟು. ಸೊ ಈ ಸಲ ಸ್ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು ಇವತ್ತು ಸಂಜೆ. ಇನ್ನು ಇಲ್ಲಿ ಬ್ರೆಡ್ ಆಮ್ಲೆಟ್ ಕೂಡ ಆಗ್ತಿದೆ ಬೆಳಗ್ಗೆ. ಸ್ವಲ್ಪ ತರಕಾರಿ ತರೋದು ಇದೆ, ಹಾಗೆ ರಿಲಯನ್ಸ್ ಮಾರ್ಟ್ಗೆ ಹೋಗ್ಬಿಟ್ಟು ಇವತ್ತು ಗ್ರಾಸರಿ ಐಟಮ್ಸ್ ತರೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಅಪ್ಪ ಏನಂತಾರೆ ಏನೋ ಗೊತ್ತಿಲ್ಲ, ನೋಡಬೇಕು. ನಪ್ಪಂಗೆ APMC ಅಂದ್ರೇ ಫಸ್ಟಿಂದನೂ ಅಲ್ಲೇ ತರೋದು. ಈ ಸ್ಮಾರ್ಟು, ಡಿ ಮಾರ್ಟು ಅಲ್ಲೆಲ್ಲ ಹೋಗಿ ಹುಡುಕಿ ತರೋದು ಅದೆಲ್ಲ ಇಷ್ಟ ಆಗಲ್ಲ. ಒಟ್ಟಿಗೆ ಹೋಗಿ APMCಗೆ ಚೀಟಿ ಕೊಡ್ತಾರೆ, ಅವರೇ ಎಲ್ಲ ಮೂಟೆ ಕಟ್ಬಿಟ್ಟು ಕೊಟ್ಬಿಡ್ತಾರೆ. ಇನ್ನು ತಿಂಡಿ ಎಲ್ಲ ಆಯಿತು. ಸೊ ನೇಲ್ಸ್ ಕಟ್ಟಿಂಗ್ ಅಂತೂ ಇದ್ದೇ ಇರುತ್ತೆ ಸಂಡೇ. ಹೇರ್ ಆಯಿಲಿಂಗ್ ಅಪ್ಲೈ ಮಾಡ್ಕೊಳ್ಳೋದು, ಮಕ್ಳಿಗೆ ನೇಲ್ಸ್ ಕಟ್ ಮಾಡೋದು, ಮಕ್ಳಿಗೆ ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದು, ನಾನು ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದು, ನೇಲ್ಸ್ ಕಟ್ಟಿಂಗ್, ಈ ಥರದ್ದೆಲ್ಲ ಸ್ವಲ್ಪ ಸೆಲ್ಫ್ ಕೇರ್ ಇರುತ್ತೆ. ಸಂಡೇ ಅಂತೂ ಮಿಸ್ ಮಾಡೋದಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ನನಗೆ ಇಡೀ ವಾರದಲ್ಲಿ 6 ಡೇಸ್ ನನಗೆ ಬ್ಯುಸಿ ಬ್ಯುಸಿ ಇರುತ್ತೆ. ಸೊ ಮಕ್ಕಳಿಗೆ ಅಷ್ಟು ಕೇರ್ ಮಾಡೋದಕ್ಕೆ ನನಗೆ ಟೈಮ್ ಸಿಗಲ್ಲ. ಈ ನೇಲ್ಸ್ ಕಟ್ಟೆಲ್ಲ ಬೆಳಗ್ಗೆ ಹೊತ್ತೇ ಮಾಡಬೇಕು, ಸಂಜೆ ಎಲ್ಲ ಮಾಡಬಾರ್ದು. ವಿತಿನ್ ಮಧ್ಯಾಹ್ನ ಒಳಗಡೆನೆ ಮಾಡಿ ಮುಗಿಸ್ಬೇಕು. ಎತ್ಕೋ ಅಪ್ಪ, ಇವಳಿಗೆ ಭಯಾನೇ ಇಲ್ಲ ನೋಡಿ, ಹೆಂಗೆ ಎತ್ಕೊಂಬಂದಿದ್ದಾಳೆ ಬೀದಿ ನಾಯಿ ಇದು ಪಪ್ಪಿದು. ಭಯ ಇಲ್ವಾ ಲಶಿ ನಿಂಗೆ? ಸ್ನಾನ ಮಾಡಿಸ್ತೀಯಾ?
ಸ್ನಾನ ಮಾಡಿಸ್ಬೇಕು.
ಬ್ರೆಡ್ ಹಾಕಲ್ವಾ ಪಪ್ಪಿಗೆ?
ಹೇಳಮ್ಮ.
ಕಿಂದ್ಬಿಟ್ಟು ಕಿಂದ್ಬಿಟ್ಟು. ಅಯ್ಯೋ ಭಯ ಇಲ್ವಾ ಚಿನ್ನಮ್ಮ ನಿಂಗೆ? ನಮ್ಮಮ್ಮ ಅದಕ್ಕೆ ಹೇಳ್ತಾ ಇದ್ರು ನೋಡಿ, ಎಲ್ಲ ನಿನ್ ಥರನೇ ಬುದ್ಧಿ ಬಂದ್ಬಿಟ್ಟಿದೆ ಇವಳಿಗೆ, ಭಯ ಇಲ್ಲ ಧೈರ್ಯ ಅಂತ.
ಎತ್ತನ.
ದಂಟಿನ ಸೊಪ್ಪು ಅಲ್ಲಿ. ವಾವ್ ಜೀನವ್ವ, ಕೂಟಿ ಇದು ಕೂಟಿ ಎಷ್ಟು ಚೆನ್ನಾಗಿದೆ.
ಮುತ್ತು ಮುತ್ತು.
ಹಾಂ ಬೇಡ ಬೇಡ. Cutie cutie cutie.
ಮಾವ ಸುತ್ತಲ ಪಪ್ಪಿಕ್ಕಿ ಸರಿ ಬಾ.
ಇವಳಿಗೆ ನೋಡಿ ಭಯ ಇದ್ರೆ ಇವಳಿಗೆ ಚೂರು ಭಯ ಇಲ್ಲ ಇವಳಿಗೆ. ಲಶಿಕ ಭಯ ಇಲ್ವಾ?
ಇಲ್ಲ.
ಕಚ್ಚುತ್ತೆ ಅಂತ ಭಯ ಇಲ್ವಾ? ಬಾ ಒಳಗೆ ಎತ್ಕೊಂಬ, ಸ್ನಾನ ಮಾಡ್ಸೋಣ.
ಒಳಗೆ.
ಇನ್ನು ಹಾಗೆ ಲಶಿಕಾ ಫುಲ್ಲು ಪಪ್ಪಿಗಳನ್ನ ತಂದು ತಂದು ಒಂದೊಂದೇ ಒಂದೊಂದೇ ತಂದು ತೋರಿಸ್ತಾಳೆ. 7 ಮರಿಗಳೇನೋ ಹಾಕಿತಂತೆ, ಒಂದೊಂದೇ ಒಂದೊಂದೇ ತಂದು ತೋರಿಸ್ತಾ ಇದ್ಲು. ಇನ್ನು ಅವಳು ನನಗೊಂಥರ ಹುಚ್ಚಿಡಿಸ್ಬಿಟ್ಲು. ಮತ್ತು ನನಗೂ ನಾಯಿಗಳು ಪಪ್ಪಿಗಳು ಅಂದರೆ ಸಖತ್ ಇಷ್ಟ ಆಗುತ್ತೆ. ಇನ್ನು ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಟೀ ಮಾಡ್ತಾಯಿದ್ದೆ. ಸೊ ಸಂಡೇ ಟೀ ಟೈಮ್ ನಮಗೆ ತಿಂಡಿ ಆಗಿದ ತಕ್ಷಣ ಇರಲೇಬೇಕು. ನೋಡಿ, ಇನ್ನೂ ಒಂದು 2 ಪಪ್ಪಿಗಳು ತಂದು ಒಟ್ಟು 3 ಪಪ್ಪಿಗಳನ್ನ ತಂದಿದ್ದಾಳೆ. ಇದರಲ್ಲಿ ನನಗೆ ಅದು ಕ್ರೀಮ್ ಕಲರ್ ಫಸ್ಟ್ ತಂದಿದ್ಲಲ್ಲ, ಅದು ನನಗೆ ಸಖತ್ ಇಷ್ಟ ಆಯಿತು. ಅವಳು ಯಾವ್ದು ಫಸ್ಟ್ ತಂದ್ಲು ನೋಡಿ, ಅದು ಸಖತ್ ಕ್ಯೂಟ್ ಆಗಿತ್ತು. ಎಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಕ್ರೀಮು ಇದೆ, ಈ ಕಡೆ ಇದೆ ನೋಡಿ, cream colour with white colour, fur ಆಗಿ ತುಂಬ ಚೆನ್ನಾಗಿತ್ತು, ಚಬ್ಬಿ ಚಬ್ಬಿ ಥರ ನೋಡೋದಕ್ಕೆ. ಇನ್ನು ಅದ್ರ ತುಂಟಾಟ ಆಟಗಳು ನೋಡೋದೇ ಒಂಥರ ಚಂದ. ನೋಡ್ತಾ ಇದ್ರೆ ಕೆಲಸನೂ ಬೇಡ, ಏನು ಮಾಡೋದು ಬೇಡ ಅಂತ ಅನ್ಸುತ್ತೆ. ಅದು ನೋಡಿಕೊಂಡೇ ಕುತ್ಕೊಂಬೇಡ ಅಂತ ಅನ್ಸ್ಬಿಡ್ತಾಯಿತ್ತು. ಸೊ ಆ ಥರ ಲಶಿಕಾ ಸ್ವಲ್ಪನೂ ಭಯನೇ ಇಲ್ಲ, ಅದು ಕಚ್ಚುತ್ತೆ ಪರ್ಚುತ್ತೆ ಅನ್ನೋ ಭಯನೇ ಇಲ್ಲ. ಹೋಗಿ ಹೋಗಿ ತರ್ತಾಯಿದ್ಲು, ಬಿಡೋದು ಇನ್ನೊಂದು ಹೋಗಿ ತರೋದು, ಆ ಥರ ಮಾಡ್ತಾಯಿದ್ಲು. ಇನ್ನು ಅದಕ್ಕೆ ಫ್ಯಾನ್ ಅಂತೆ ಏನೇನೋ ಹಾಕ್ಕೊಂಡು ಹಾಲು ಹಾಕೋದು, ಬ್ರೆಡ್ ಹಾಕೋದು, ಇದನ್ನೆಲ್ಲನೂ ಮಾಡ್ತಾಯಿದ್ರು. ಇನ್ನು ಇದ್ರ ಜೊತೆಗೆ ಲಶಿಕಾ ಫ್ರೆಂಡ್ ಕೂಡ ಆ್ಯಡ್ ಆಗಿದ್ಲು. ಸೊ ಎಲ್ಲ ಸೇರಿಕೊಂಡು ಪಪ್ಪಿಗಳು ಪಪ್ಪಿಗಳು ಅಂತ ಆಟ ಆಡ್ತಾನೆ ಇದ್ರು. ನಮಗೂ ಪಪ್ಪಿಗಳು ಹುಚ್ಚಿಡಿಸ್ಬಿಟ್ಟಿದ್ರು. ಇನ್ನು ಡಿಂಕುನೂ ಅಷ್ಟೇ, ಬರೀ ಬರೋದು, ಸ್ಮೆಲ್ ನೋಡೋದು, ಏನು ಬೊಗಳ್ತಾನೆ ಇಲ್ಲ, ಅವನು ಸ್ಮೆಲ್ ನೋಡೋದು ಸುಮ್ಮನೆ ಆಗೋದು, ಆ ಥರ ಮಾಡ್ತಾ ಇದ್ದ ಡಿಂಕು ಕೂಡ. ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇದೇ ನನ್ಗೆ ಇಷ್ಟ ಆಗಿರೋ ಪಪ್ಪಿ ಮರಿ. ಸಖತ್ತು ಕ್ಯೂಟ್ ಆಗಿದ್ದಾವೆ ನೋಡೋಕೆ. ಇನ್ನೂ ನ್ಯೂ ಬಾರ್ನ್ ಬೇಬಿ, ಇನ್ನೂ ಒಂದು 10 ಡೇಸೋ 15 ಡೇಸೋ ಆಗಿದೆ ಅಷ್ಟೇ. ಎಷ್ಟು ಕ್ಯೂಟಾಗಿತ್ತು ಗೊತ್ತಾ, ಎಲ್ಲರೂ ಅದು ನಡೆಯೋದೇ ನೋಡೋದಕ್ಕೆ ಒಂಥರ ಕ್ಯೂಟ್ ಕ್ಯೂಟಾಗಿರುತ್ತೆ. ಇನ್ನು ಲಶಿಕಾ ಈಗ ಓನರ್ ಆಗಿಬಿಟ್ಟಿದ್ದಾಳೆ. ಅವಳನ್ನ ನೋಡಿದ ತಕ್ಷಣ ಎಗರಾಡೋದು ಪಪ್ಪಿಗಳು. ಏನಕ್ಕಂದರೆ ಎತ್ಕೊಂಡು ಬರೋದು, ತಿನ್ಸೋದು ಎಲ್ಲ ಮಾಡ್ತಾಳಲ್ಲ, ಅವಳನ್ನ ನೋಡಿದ ತಕ್ಷಣ ಎಗರೋದು. ಇನ್ನು ಬ್ರೆಡ್ ಒಂದು ಸ್ವಲ್ಪ ಇತ್ತು, ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಬಿಟ್ಟು ಹಾಕಿದ್ವಿ, ತಿಂತಾ ಐತೆ. ಸ್ವಲ್ಪ ಗಲೀಜೆಲ್ಲ ಆಗಿದೆ, ಅಲ್ಲೂ ಇಲ್ಲೂ ಮಲ್ಕೊಳ್ಳೋದೆಲ್ಲನೂ ಆಗುತ್ತಲ್ಲ, ಸೊ ಹಾಗಾಗಿ ಇನ್ನು ಇವಾಗ ಚಿಲ್ಲಿ ಚಿಕನ್ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಒಂದು 7ರಿಂದ 8 ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ಬಿಟ್ಟು ಈ ಥರ ಚಿಕನ್ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಇದೊಂದು 1/4 kg chicken ಇರುತ್ತೆ. 1/4 kg ಚಿಕನ್ಗೆ ಇಷ್ಟ ಆದರೆ ಸಾಕಾಗುತ್ತೆ. ಇದಕ್ಕೆ ಬೇಕಿದ್ರೆ ನೀವು ಗೋಡಂಬಿ ಕೂಡ ಹಾಕ್ಕೊಂಡು ರುಬ್ಕೋಬೋದು. ಸ್ವಲ್ಪ ಗ್ರೇವಿ ಅಂದರೆ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನಂದು ಗೋಡಂಬಿ ಏನಿರಲಿಲ್ಲ, ಹಾಗಾಗಿ ನಾನೇನು ಹಾಕಲಿಲ್ಲ. ಸ್ವಲ್ಪ ಚಿಲ್ಲೀಸು ಜಾಸ್ತಿ ಹಾಕಿ, ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಇದೊಂಥರ ಸ್ಟಾರ್ಟರ್ ಥರ, ಅಂದರೆ ಸೈಡ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹಾಗೆ ಸ್ವಲ್ಪ ಹೊತ್ತು ಇದನ್ನೆಲ್ಲ ಕಲಿಸ್ಬಿಟ್ಟು ಮ್ಯಾರಿನೇಟ್ ಥರ ಮಾಡಿ ಒಂದು 15 ನಿಮಿಷ ಬಿಟ್ಟು ಆಮೇಲೆ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಚಿಕನ್ ಫ್ರೈ ಮತ್ತು ಪುದೀನ ರೈಸ್ ಮಾಡ್ತಾಯಿದ್ದೀನಿ. ಅಮ್ಮ ಮಟನ್ ಸಾಂಬಾರು ಮಾಡ್ತಿದ್ದಾರೆ. ಇನ್ನು ಮ್ಯಾರಿನೇಟ್ ಮಾಡಿದ್ದಾಯಿತು ಒಂದು 15ರಿಂದ 20 ನಿಮಿಷದವರೆಗೂ. ಈಗ ಒಂದು ಕಡಾಯಿಗೆ ಎಣ್ಣೆ ತೊಗೊಂಡಿದ್ದೀನಿ.
ಸೊ ಎಣ್ಣೆ ತೊಗೊಂಡು ಸ್ವಲ್ಪ ಬಿಸಿ ಆಗಿದ ತಕ್ಷಣ ನಾನು ಉದ್ದುದ್ದವಾಗಿ ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ನಿಮಗೆ ಸ್ಪೈಸಿ ಬೇಕು ಅಂದರೆ ಇನ್ನೂ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಬಟ್ ಇಲ್ಲಿ ಮಕ್ಕಳು ಕೂಡ ತಿಂತಾರೆ ಅಂದ್ಬಿಟ್ಟು ನಾನು ಮೀಡಿಯಮ್ ಖಾರದಲ್ಲಿ ಮಾಡಿದ್ದೀನಿ. ಈಗ ಮ್ಯಾರಿನೇಟ್ ಮಾಡಿರೋ ಅಷ್ಟು ಪೀಸ್ಗಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಬಿಡಬೇಕು ಒಂಚೂರು. ಇದಕ್ಕೆ ಒಂದು ಸ್ವಲ್ಪ ದಪ್ಪ ಪೀಸ್ಗಳಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆಲ್ಲನೂ. ಅಪ್ಪ ಏನು ಮಾಡಿದ್ದಾರೆ ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಹಂಗಾಗಿ ಅದು ಅಂದರೆ ಅದು ದೊಡ್ಡ ದೊಡ್ಡದಾಗಿ ಪೀಸ್ಗಳಿದ್ರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಹಿಂಗೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬಟ್ ಅಪ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ರು, ಏನು ಮಾಡೋಕ್ಕಾಗಲ್ಲ. ಇನ್ನು ಅದಕ್ಕೆ ಒಂದು ಸ್ವಲ್ಪ ಮಿಕ್ಸಿಗೆ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೊಂದು ಬೇಕಾಗುತ್ತೆ ಟೈಮ್, ಒಂದು ಸ್ವಲ್ಪ ಕುದಿಬೇಕು. ಕುದ್ದು ಒಂದು ಸ್ವಲ್ಪ ಗಟ್ಟಿ ಗ್ರೇವಿ ಆಗಬೇಕು. ಏನಕ್ಕಂದರೆ ಚಿಕನ್ ಎಲ್ಲ ಒಂದು ಸ್ವಲ್ಪ ಬೇಯಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡೆ. ಇದಕ್ಕೆ ಒಂದು ಗಾರ್ನಿಷಿಂಗ್ಗೆ ಒಂದೆರಡು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡೆ. ನೋಡಿ, ಈ ಥರ ಬಂದರೆ ಸಾಕಾಗುತ್ತೆ. ನಾನೆಲ್ಲ ಒಂದು ಸ್ವಲ್ಪ ಆಯಿಲ್ ಕಮ್ಮಿ ಉಪಯೋಗಿಸಿದ್ದೀನಿ. ಆ್ಯಂಡ್ ಇಲ್ಲೆಲ್ಲ ಜಾಗ ಮಾಡಿಬಿಟ್ಟು ಒಂಥರ ಕಟ್ಟೆ ಥರ ಕಟ್ಟಿ ಈ ಚೀಲ ಎಲ್ಲ ಬರುತ್ತಲ್ಲ ಅಕ್ಕಿದು, ಅದನ್ನೆಲ್ಲ ಕಟ್ಟಿ ಪೂರ್ತಿ ಇದು ಮಾಡಿದ್ದಾರೆ. ಏನಕ್ಕೆ ಅಂದರೆ ಇಲ್ಲಿ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಬೆಳೆಸೋಣ ಅಂದ್ಬಿಟ್ಟು. ಸೊ ಒಂದು ಜಾಗ ಮಾಡಿಕೊಂಡು ಇಲ್ಲೇ ನನಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಹಾರ್ವೆಸ್ಟಿಂಗ್ ಮಾಡೋದು, ಈ ಥರ ಫಾರ್ಮಿಂಗ್ ಮಾಡೋದು ಅಂದರೆ ಸಖತ್ ಇಷ್ಟ ಆಗುತ್ತೆ. ಸೊ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ, ಪಾಟಲ್ಲಿ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೆ. ಆಮೇಲೆ ಅಪ್ಪ ಇದೇ ಥರ ಐಡಿಯಾ ಮಾಡಿದ್ರು, ಪಾಟಲ್ಲಿ ಬೇಡ ಅಂದ್ಕೊಂಡು. ಸೊ ನೆಲಕ್ಕೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು. ಇನ್ನು ಧನಿಯಾ ಬೀಜಗಳಿರಲಿಲ್ಲ ಮನೇಲಿ, ಈಗ ಸದ್ಯಕ್ಕೆ ಮೆಂತ್ಯಕಾಳು ಮಾತ್ರ ಹಾಕ್ತಾಯಿದ್ದೀವಿ. ಇನ್ನು ಅದನ್ನು ತಂದ್ಬಿಟ್ಟು ಒಂದು ಸೈಡ್ ಒಂದು ಅರ್ಧ ಪೂರ್ತಿ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಮೆಂತ್ಯ ಕಾಳು ಹಾಕ್ತಾಯಿದ್ದೀವಿ. ನೋಡೋಣ ಎಷ್ಟು ದಿನಕ್ಕೆ ಬರುತ್ತೆ ಗೊತ್ತಿಲ್ಲ. ಮೇ ಬಿ ಒಂದು 15-20 ಡೇಸ್ ಆಗ್ಬೋದು ಅಂತ ನನಗೂ ಅಪ್ರಾಕ್ಸಿಮೇಟಾಗಿ ಗೊತ್ತಿಲ್ಲ. ಡೇಟ್ ಇಟ್ಕೊಂಡಿದ್ದೀವಿ ಎಷ್ಟು ದಿನಕ್ಕೆ ಬರುತ್ತೆ ಅಂದ್ಬಿಟ್ಟು. ಸೊ ಈ ಥರ ಮಾಡಿಕೊಂಡ್ರೆ ಮನೇಲೇ ಫ್ರೆಶ್ ಆಗಿ ನಮಗೆ ಸೊಪ್ಪೆಲ್ಲ ಸಿಗುತ್ತೆ. ಏನಕ್ಕಂದರೆ ಡೈಲಿ ನಾವು ಕೊತ್ತಂಬರಿ ಸೊಪ್ಪು ನಮಗೆ ಇರಲೇಬೇಕು, ಮೆಂತ್ಯ ಸೊಪ್ಪು ನಮಗೆ ಜಾಸ್ತಿ ಯೂಸ್ ಮಾಡ್ತೀವಿ. ಹಾಗಾಗಿ ಅದು ಮುಗ್ದಿದ ಮುಗ್ದಿದ ತಕ್ಷಣ ಈ ಥರ ಹಾಕ್ಕೊಂಡು ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಸೊ ಹಾಗಾಗಿ ಈ ಥರ ಪ್ಲ್ಯಾನ್ ಮಾಡಿದ್ದೀವಿ. ಏನಕ್ಕಂದರೆ ಡಿಂಕು ಎಲ್ಲ ಬಂದು ಇಲ್ಲಿ ಓಡಾಡಬಾರ್ದು, ಸುಸು ಮಾಡಬಾರ್ದು ಅಂದ್ಬಿಟ್ಟು ಹಿಂಗೆಲ್ಲ ಹಾಕಿರೋದು. ಹಿಂಗೆಲ್ಲ ಹಾಕಿದ್ರೆ ಸೊ ಯಾವುದೇ ಅದೇ ಬೆಳೆಸ್ಕೊಂಡಿರ್ತೀವಲ್ಲ ನಾಯಿಗಳು, ಅದೆಲ್ಲ ಬಂದು ಗಲೀಜೆಲ್ಲ ಮಾಡಲ್ಲ, ಓಡಾಡಲ್ಲ. ಆಗ ಚೆನ್ನಾಗಿ ಮೊಳಕೆ ಇದು ಗಿಡ ಎಲ್ಲ ಆಗುತ್ತೆ, ಚಿಕ್ಕ ಚಿಕ್ಕದು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಬೆಳೆಯೋದಕ್ಕೆ ಶುರುವಾಗುತ್ತೆ. ಆ್ಯಂಡ್ ಇನ್ನು ಮಧ್ಯಾಹ್ನದ ಲಂಚ್ ಇದು ಪುದೀನ ರೈಸು, ಸ್ವಲ್ಪ ಚಿಲ್ಲಿ ಚಿಕನ್ ಮತ್ತು ಚಿಕನ್ ಫ್ರೈ, ಇದಕ್ಕೆ ಈರುಳ್ಳಿ. ಸೂಪಿ So friends, ಇದು ಲಶಿಕಂಗೆ ಫೇವ್ರೇಟು, ನನಗೂ ಫೇವ್ರೇಟ್. ಏನಕ್ಕಂದರೆ ಫರ್ ಇದೆ ಅಂತ. ಕ್ಲೀನಾಗಿ ಜೂಪಿ. ಸೊ ಯಾವಾಗಲೂ ಮುಟ್ತಿರ್ತಾಳೆ, ಹಂಗಾಗಿ ಸ್ನಾನ ಮಾಡಿಸ್ಬಿಟ್ಟೆ, ಆಟ ಆಡ್ತಾಳೆ ಅಂತ. ಇನ್ನು ಗಲೀಜಲ್ಲಿ ಪದೇ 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 ಮುಟ್ಕೋತಾನೆ ಇರ್ತಾಳೆ ಅಂದ್ಬಿಟ್ಟು ಸ್ನಾನನೇ ಮಾಡಿಸ್ಬಿಟ್ಟೆ. ಇದಾದರೆ ಇಲ್ಲೇ ಇಟ್ಕೋತಾಳೆ ಸ್ವಲ್ಪ ಹೊತ್ತು ಮತ್ತೆ ಬಿಡೋದು. ಇವ್ನು ನೋಡಿ ರಿಯಾಕ್ಷನು. ಅದಕ್ಕೆ ಸ್ವಲ್ಪ ಹಿಮಾಲಯ ಬೇಬಿ ಶ್ಯಾಂಪು ಹಾಕಿದೆ, ನ್ಯೂ ಬಾರ್ನ್ ಅಲ್ವಾ, ಹಾಗಾಗಿ. ಈ ಪಕ್ ಜುಪ್ಪಿ ಹಿಮಾಲಯ ಬೇಬಿ ಶ್ಯಾಂಪು ಹಾಕ್ಬಿಟ್ಟು, ಇಲ್ಲಿ ತೋರಿಸು ಲಶಿ, ಹಿಮಾಲಯ ಬೇಬಿ ಶ್ಯಾಂಪು ಹಾಕ್ಬಿಟ್ಟು ಸ್ನಾನ ಮಾಡಿಸಿದ್ದೀನಿ. ಸೊ ಗಾಳಿ ಎದ್ಬಿಟ್ಟಿದೆ ನೋಡಿ, ಮಳೆ ಗಾಳಿ. ಇಷ್ಟೊತ್ತಾದರೆ 3, 3:30 ಆದರೆ ಸಾಕು, ಫುಲ್ ಮೋಡ ಆಗಿ ಗಾಳಿ ಹೆಂಗೆ ಎದ್ದೊಳುತ್ತೆ ಅಂದರೆ ಹಂಗೆ ಎದ್ದೊಳುತ್ತೆ ನೋಡಿ. ಗುಡುಗು ಸೌಂಡು ಮತ್ತು ಗಾಳಿ ನೋಡಿ ಹೆಂಗೆ ಬರ್ತಿದೆ. ಇವಳು ಪದೇ ಪದೇ ಮುಡ್ತಾಳೆ ಪಪ್ಪಿನ ಅಂದ್ಬಿಟ್ಟು ಸ್ನಾನನೇ ಮಾಡಿಸ್ಬಿಟ್ಟೆ, ಆಟಾಡ್ಕೊಳ್ಳಿ ಅಂದ್ಬಿಟ್ಟು. ಇದು ಚೆನ್ನಾಗಿದೆ ಫರ್ರು. ನಮ್ಮ ಡಿಂಕು ಏನು ಅಂತ ಇಲ್ಲ, ಸುಮ್ಮನೆ ಮೂಸ್ ನೋಡೋದು. ಇವನಿಗೂ ಸ್ನಾನ ಮಾಡಿಸ್ದೆ ಇವಾಗ. ಇವನಿಗೆ ಸ್ನಾನ ಮಾಡಿಸ್ಬಿಟ್ಟು ಇವಳಿಗಿನ್ನೂ ಸ್ನಾನ ಮಾಡಿಸಿಲ್ಲ ಮೇಡಮ್ ಅವರು.
ಎತ್ಕೊಂತ
ಇರು ಇರು ಇರು, ಒರ್ಸೋಣ ಕ್ಲೀನಾಗಿ. ಇವನಿಷ್ಟೇ ಸ್ಮೆಲ್ ನೋಡೋದಷ್ಟೇ, ಇನ್ನೇನು ಬೊಗಳೋದೆಲ್ಲ ಮಾಡಲ್ಲ. ಫರ್ ಚೆನ್ನಾಗಿದೆ ಇದು, ಅದಕ್ಕೆ ನಾನು ಚೆನ್ನಾಗಿದೆ ಕ್ಯೂಟ್ ಅಂದಿದ್ದು. ಚೆನ್ನಾಗಿದೆ ಅಲ್ಲ?
ಎತ್ಕೊಂತಮ್ಮ.
ಹ್ಞೂ, ಎತ್ಕೋ. ಪದೇ ಪದೇ ಆಟ ಆಡ್ತಾಳೆ ಅಂದ್ಬಿಟ್ಟು ಸ್ನಾನನೇ ಮಾಡಿಸ್ಬಿಟ್ಟೆ, ಇನ್ನು ಗಲೀಜೆಲ್ಲ ಮುಟ್ಕೋತಾಳೆ ಅಂತ. ಅದರ ಹೆಸ್ರೇನು? ಬ್ರೌನಿ. ಬ್ರೌನಿ. ಬಿಡು, ಅದು ಆಟ ಆಡ್ಕೊಳ್ಳಿ ಬಿಡು.
ನಾನು ಹಾಕಲ್ಲ.
ಹೋಗು ಹಾಲು ಹಾಕೋಗು, ಹಾಲು ಹಾಕೋಗು, ಹಾಲು ಹಾಕೋಗು.
ಸಾಗರ ಅವರೇ.
ನಾನು ಕೊಡ್ತೀನಿ ಬಾ ಹಾಲು ಹಾಕೋದಕ್ಕೆ. ಇಲ್ಲೇ ಬಿಡು, ಇಲ್ಲೇ ಬಿಡು ಲಶಿ, ಇಲ್ಲೇ ಬಿಡು, ಹಾಲು ತರೋಣ.
ಎಲ್ಲಿಗೆ?
ಇವನಿಗೂ ಸ್ನಾನ ಮಾಡಿಸ್ದೆ, ಅದಕ್ಕೆ ನೋಡಿ ತಿರ್ಗಾ ಆಡ್ತಾವನು. ಏನು ಮಾಡಲ್ಲ ಬಿಡು, ಅವನೇನು ಮಾಡಲ್ಲ ಡಿಂಕು, ಬಿಡು ಬಿಡು. ಪಪ್ಪಿ ಕ್ಯೂಟಿ. ಅದು ನಿಂತೋಗಿದೆ, ಜೋರಾಗೆ ಬಂತು, ಒಂದು 10 ನಿಮಿಷ ಬಂತು, ಜೋರಾಗೆ ಬಂದು ನಿಂತೋಯ್ತು. ಇದಕ್ಕೂ ಚೆನ್ನಾಗಿ ನೀರಾಯಿತು. ಪಪ್ಪಿ ಇಲ್ಲ, ಮತ್ತೆ ಪಪ್ಪಿ ಎಲ್ಲ ಹೋಗಿದೆ ಆಚೆಗಡೆ, ಇವನು ಮಾತ್ರ ಇದ್ದಾನೆ. ಇನ್ನು ಮನೆಯಲ್ಲಿ ಒಂಚೂರು ಸ್ಯಾಂಡಲ್ವುಡ್ ಪೌಡರ್ ಇತ್ತು, ಅದಕ್ಕೆ ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡಿಬಿಟ್ಟು ಹಚ್ಕೊಂಡಿದ್ದೀನಿ. ಇದು ಬೇಗನೆ ಡ್ರೈ ಆಗುತ್ತೆ, ಇದು ಟ್ಯಾನ್ ರಿಮೂವಲ್ಗೆ ಹೆಲ್ಪ್ ಆಗುತ್ತೆ, ಸ್ಕಿನ್ ಎಲ್ಲ ಬ್ರೈಟ್ ಮಾಡುತ್ತೆ. ಆ್ಯಂಡ್ ಸ್ವಲ್ಪ ಆಯಿಲಿಂಗ್ ಕೂಡ ಮಾಡ್ಕೊಂಡಿದ್ದೀನಿ. ಇನ್ನು ಫ್ರೆಶ್ ಅಪ್ ಆಗಿಬಿಟ್ಟು ನಾನು, ಮಕ್ಕಳು, ಅಪ್ಪ ಮಾರ್ಕೆಟ್ಗೆ ಹೋಗ್ತಾ ಇದ್ವಿ, ಸಿರಾ ಗೇಟ್ ದೊಡ್ಡ ಮಾರ್ಕೆಟ್ಗೆ. ಸೊ ಅಲ್ಲೇ ಹೋಗಿ ತಂದ್ಬೇಡ ಅಂತ ಅಂದ್ಕೊಂಡು ಇನ್ನು ಅಲ್ಲಿಂದ ಮತ್ತೆ ಸೀದಾ ರಿಲಯನ್ಸ್ ಮಾರ್ಟ್ಗೆ ಹೋಗ್ಬಿಟ್ಟು ಗ್ರಾಸರೀಸ್ ಎಲ್ಲ ತರಬೇಕು. ಸೊ ವೆದರ್ ಮಾತ್ರ ಸೂಪರಾಗಿತ್ತು. 3:30ಗೆ ಮಳೆ ಶುರುವಾಗೋಯ್ತು. ಆ್ಯಂಡ್ ಗಾಳಿ ಕೂಡ ಸಖತ್ ತಣ್ಣಗಿತ್ತು. ಫುಲ್ಲು ವಿಂಡೋಸ್ ಎಲ್ಲ ಓಪನ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಸಖತ್ ತಣ್ಣಗಿತ್ತು ನಿಜವಾಗ್ಲೂ. ಆಚೆಗಡೆ ಅಷ್ಟು ಮಸ್ತಾಗಿತ್ತು ಕ್ಲೈಮೇಟ್ ಮಾತ್ರ, ಮಳೆ ಬಂದು ನಿಂತು ಹೋದ್ಮೇಲೆ.
ಹಾಂ, ಸೊ ಫ್ರೆಂಡ್ಸ್, ಇಲ್ಲಿ ಮಾರ್ಕೆಟಲ್ಲಿ ತರಕಾರಿ ತೊಗೊಂಡು ಹೊರಟಿದ್ದೀವಿ. ನೆಕ್ಸ್ಟ್ ಎಲ್ಲಿ ರಿಲಯನ್ಸ್ ಸ್ಮಾರ್ಟಾ? ಸೊ ಈ ಸಲ ರಿಲಯನ್ಸ್ ಸ್ಮಾರ್ಟಲ್ಲೇ ಹೋಗಿ ಸ್ವಲ್ಪ ಐಟಮ್ಸ್ ಗ್ರಾಸರಿ ತೊಗೊಂಡು ಬರೋಣ ಅಂತ. ಸೊ ಅಪ್ಪ ನಾನು ಮಕ್ಕಳೇ ಬಂದ್ವಿ. ಅಮ್ಮ ಇನ್ನೂ ಸ್ವಲ್ಪ ಕೆಲಸ ಮಾಡ್ತಾಯಿದ್ರು. ಒಂದು ಬ್ಯಾಗ್ ಇತ್ತು, ಹಂಗಾಗಿ ಅಪ್ಪ ತರಕ್ಕೆ ಹೋಗಿದ್ದಾರೆ. ನಾವಿಲ್ಲಿ ಬಂದು ಒಂದೆರಡು ಬ್ಯಾಗ್ ಇಟ್ಟಿದ್ದೀವಿ. ಸೊ ಈಗ ನೆಕ್ಸ್ಟು ರಿಲಯನ್ಸ್ ಸ್ಮಾರ್ಟು ಚೀಟಿ ಎಲ್ಲ ಬರ್ಕೊಂಡಿದ್ದೀನಿ, ಅಷ್ಟು ಮಾತ್ರನೇ ತೊಗೋಬೇಕು ಅಂತ. ಈ ಸಲ ಯಾವಾಗಲೂ APMCಲಿ ತರ್ತಾಯಿದ್ವಿ, ಈ ಸಲ ಸ್ಮಾರ್ಟಲ್ಲಿ ತೊಗೊಂಬರೋಣ ಅಂತ. ಅಪ್ಪನೂ ಬರ್ತಿರೋದು ಫಸ್ಟ್ ಟೈಮ್ ಅಲ್ವಾ ತಾತ? <laughs> ನಾವಪ್ಪ ಬರ್ತಿರೋದು ಫಸ್ಟ್ ಟೈಮು ಸ್ಮಾರ್ಟಿಗೆ. ಅವ್ರಿಗೆ ಸ್ಮಾರ್ಟು ಡಿಮಾರ್ಟ್ ಅಂದರೆ ಆಗಲ್ಲ. ಸೊ ನೋಡೋಣ. ಮೆಲ್ಲಗೆ ಬೋ ಪಡೆಸೇವು ಚಪ್ಪತೆ ಇನ್ನು. ನೀವು ಬ್ಯಾಗ್ ಯಾಲಪ್ಪ. ಗೈಸ್, ಸ್ಮಾರ್ಟಿಂದ ಬಂದ್ವಿ. ಅಲ್ಲಿ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿದ್ವಿ ತೊಗೊಂಬರ್ಬೇಕು ಅಂತ. ಸೊ ತರಕಾರಿ ತೊಗೊಂಬಂದು ಸ್ಮಾರ್ಟಿಗೆ ಹೋಗಿ ತರಕಾರಿ ಎಲ್ಲ ತೊಗೊಂಬಂದು ಮತ್ತು ರೇಷನ್ ತೊಗೊಂಬಂದು, ಸೊ ಮತ್ತೆ ಶೂಟ್ ಮಾಡಲಿಲ್ಲ. ಅವನ್ನೆಲ್ಲ ಜೋಡಿಸಿಟ್ಟು ತರಕಾರಿ ಎಲ್ಲ ಆರ್ಗನೈಸ್ ಮಾಡೋಷ್ಟೊತ್ತಿಗೆ ಸಾಕಾಗೋಯ್ತು. ಆಮೇಲೆ ಕರೆಕ್ಟಾಗಿ 7:30 7:45 ಸೊ ನಮ್ಮ ನೈಬರ್ ಬರ್ತಡೇ ಇತ್ತು, ಭಟ್ರು ಅಂತ ಹೇಳ್ತಿದ್ದಲ್ಲ, ಅವ್ರದ್ದು ಬರ್ತಡೇ ಇತ್ತು. ಸೊ ಕರೆದಿದ್ರು, ಅಲ್ಲಿ ಹೋಗಿ 1 ಅವರ್ ಸ್ಟೇ ಮಾಡಿ ಕೇಕ್ ತಿನ್ಕೊಂಡು ಬಂದ್ವಿ. ಆಮೇಲೆ ಬಂದು ಮತ್ತೆ ಊಟ ಮಾಡಿದ್ದಾಯಿತು. ಸ್ವಲ್ಪ ನಾನ್ ವೆಜ್ಜು, ಜಾಸ್ತಿ ತಿನ್ನೋಕೆ ಹೋಗಲ್ಲ ಸೆಕೆಂಡ್ ಟೈಮ್ ಅಂತ, ಸ್ವಲ್ಪ ಅಷ್ಟೇ. ಸೊ ಮತ್ತು ದೋಸೆ ಹಿಟ್ಟೆಲ್ಲ ರುಬ್ಬಿ ನಾನು ಅದನ್ನೆಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಟೈಮ್ ಬೇರೆ ಇರಲಿಲ್ಲಲ್ಲ, ಬೇಗ ಬೇಗ ಕೆಲಸ ಮಾಡಬೇಕಿತ್ತು. ಶೂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಎಲ್ಲೂ ಏನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಫುಲ್ಲು ಸುಸ್ತು ಇವತ್ತು. ಬೆಳಗ್ಗೆಯಿಂದ ಪಪ್ಪಿ ಮಯ ಆಗಿಬಿಟ್ಟಿದೆ ನಮ್ಮ ಮನೇಲಿ ಲಶಿಕಾಯಿಂದ. ರಾತ್ರಿನೂ ಓಡೋಗ್ತಿದ್ಲು, ಪಪ್ಪಿ ಬೇಕು ಪಪ್ಪಿ ಬೇಕು ಅಂತ. ನಾನು ಯಾವುದಕ್ಕೆ ಸ್ನಾನ ಮಾಡಿಸಿದ್ನೋ ಅದನ್ನೇ ತೊಗೊಂಡು ಬರ್ತಾಯಿದ್ಲು.
ಹೋಗೋದು ಬಿಡೋದು, ಹೋಗೋದು ತರೋದು ಬಿಡೋದು, ಆ ಥರ ಮಾಡ್ತಿದ್ಲು. ನಾಳೆ ಏನೇನು ಮಾಡ್ತಾಳೋ ಗೊತ್ತಿಲ್ಲ. ನಾಳೆ ನಾನು ಬೇರೆ ಇರಲ್ಲ, ನಮ್ಮಪ್ಪ ಇರಲ್ಲ, ಫ್ಯಾಕ್ಟ್ರಿಗೆ ಹೋಗ್ತಾರೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ನಮ್ಮ ಅಮ್ಮನ ಕೈಯಲ್ಲಿ ಆಗಲ್ಲ. ಅವಳಂತೂ ಹೋಗಿ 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 ತರ್ತಿದ್ದಾಳೆ ಅಲ್ಲಿಗೆ ಹೋಗ್ಬಿಟ್ಟು. ಭಯ ಅನ್ನೋದೇ ಇಲ್ಲ. ಇವತ್ತು ಫುಲ್ಲು ನಮ್ಮ ಮನೇಲಿ ಪಪ್ಪಿಗಳ ಮಯ ಆಗಿತ್ತು ಅಂತಲೇ ಹೇಳ್ಬೋದು ಲಶಿಕಾಯಿಂದ. ಲಶಿಕಾನೂ ಅಷ್ಟೇ ಎಂಜಾಯ್ ಮಾಡ್ತಿದ್ದಾಳೆ. ಆಗಲೇ ಕರ್ಕೊಂಬಂದು ಏನು ಪಪ್ಪಿ ಅದನ್ನೇ ಬಿಡೋದೇ ಇಲ್ಲ ಕೆಳಗಡೆ, ಬರೀ ಎತ್ಕೊಳ್ಳೋದು ಬಿಡೋದು, ಬರೀ ಎತ್ಕೊಳ್ಳೋದು, ನೋಡಮ್ಮ ಎಷ್ಟು ಚೆನ್ನಾಗಿದೆ ಅಂತ ಅನ್ನೋದು, ಏನಾದರೂ ಇಡು, ಹಾಲು ಕೊಡು, ಊಟ ಕೊಡು ಅದು ತಿನ್ನೋಕ್ಕೆ ಅಂತ ಫುಲ್ಲು ಡಿಮ್ಯಾಂಡ್. ಸೊ ಇಷ್ಟು ಇತ್ತು ಇವತ್ತಿನ ನಮ್ಮದು Sunday vlog. I hope enjoy ಮಾಡಿದ್ದೀರಾ ಅಂತ ಅನಿಸುತ್ತೆ ನೀವು ಕೂಡ ಈ ವ್ಲಾಗಿಂದ. ಸೊ ನಂದು ಫುಲ್ಲು ಸಂಡೇ ಸಖತ್ತಾಗಿತ್ತು ಇವತ್ತು, ಒಂಥರ ಚೆನ್ನಾಗಿತ್ತು ಇವತ್ತು ಡೇ ಲಶಿಕಾಯಿಂದ, ಪಪ್ಪಿಗಳಿಂದ, ಮನೇಲಿರೋದ್ರಿಂದ, ಫ್ಯಾಮ್ಲಿ ಜೊತೆ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ please like, share, comment and subscribe. ಮತ್ತೆ ಸಿಗ್ತೀನಿ. Bye bye, take care.